ಪೋಷಕರೇ, ಇವತ್ತು ಸ್ವದೇಶಿ ಒಂದು ಟಾನಿಕ್ ಅಂತ ಹೇಳ್ಬೋದು, ಎನರ್ಜಿ ಡ್ರಿಂಕ್ ಅಂತ ಹೇಳ್ಬೋದು. ಆ ಮಜ್ಜಿಗೆನ ಮಾಡ್ತಾ ಇದ್ದಾರೆ. ಆ ಮಜ್ಜಿಗೆ ಮಾಡ್ತಿರೋಂಥ ಒಬ್ಬ ವಿದ್ಯಾರ್ಥಿನ ಕೇಳೋಣ. ನಿಮ್ಮ ಹೆಸರು?
Sir, Monish Kumar HG.
ಯಾವ ಕ್ಲಾಸ್ ಓದ್ತಿದ್ದೀರಾ?
8th standard. 8th standard.
Okay, ನೀವು ಮಾಡ್ತಿರೋಂಥ ಮಜ್ಜಿಗೆಯ ಅನುಕೂಲ ಏನು?
ಸರ್, ಮುಂದಕ್ಕೆ ವಿದೇಶಗಳಲ್ಲೆಲ್ಲ ಕೋಲಾಗಳು ಉಪಯೋಗಿಸ್ತಾ ಇರ್ತಾರೆ. ನಮ್ಮ ದೇಶದ ಸಂಪ್ರದಾಯನ ಬೆಳೆಸಿ ಮಜ್ಜಿಗೆನ ಕುಡೀರಿ ಅಂತ ಅಷ್ಟು.
ಇದು ಆರೋಗ್ಯಕರನಾ?
ಎಸ್ ಸರ್, ಆರೋಗ್ಯಕರ.
ಎಷ್ಟು ಆರೋಗ್ಯಕರ? ನೀವು ಕುಡಿತೀರಾ? ಡೈಲಿ ಕುಡಿತೀರಾ?
ಸರ್, ಹಂಗಂತ ಇಲ್ಲ, ತಾತ ಕುಡಿತಾರೆ.
ನೀವು ಕುಡಿಯಲ್ವಾ?
ಸರ್, ಅಂದರೆ ಗದ್ದೆಲಿ ಕೆಲಸ ಮಾಡಿ ಬರ್ತಾರಲ್ಲ, ಮೈ ತಂಪಾಗಿರಲಿ ಅಂತ ಮಜ್ಜಿಗೆ ಕುಡಿತಾರೆ.
ಓಕೆ, ವ್ಯಾಪಾರ ಜೋರಾಗಿದ್ದಾ?
Yes sir.
ಎಲ್ಲ ಖಾಲಿ ಮಾಡಿದ್ದೀರಾ?
Yes sir. Sir, ಇದು ಒಂದೇ ಅಲ್ಲ, ಕುಕುಂಬರ್ ಸಲಾಡ್, ಫ್ರೂಟ್ ಸಲಾಡ್, ಆಮೇಲೆ ಬನ್ ಮಸಾಲ ಸರ್, ಎಕ್ಸೆಟ್ರಾ ನಾಲ್ಕು ಐಟಮ್ಸ್ ಥರ ಮಾಡಿದ್ದೆ ಸರ್.
ಹಂಗಾರೆ ಎಲ್ಲ ಮುಗೀತು, ಜೋರಾಯಿತು. ನೀವು ತಿಂದ್ರಾ? ಚೆನ್ನಾಗಿತ್ತಾ? Okay, thank you.